ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಂದು ಕಡೆ KAS ಮರುಪರೀಕ್ಷೆದು ಗೊಂದಲದ ಗೂಡಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಮುಂಬರುವ ನೇಮಕಾತಿಗಳು ಅಧಿಸೂಚನೆಗಳು ಯಾವಾಗ ಆಗುತ್ತೆ ಅಂತ ಅಭ್ಯರ್ಥಿಗಳು ಬಕಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದರೆ, ಕಳೆದ ಒಂದು ಹಲವಾರು ವರ್ಷಗಳಲ್ಲಿ ಪೊಲೀಸ್ ಇಲಾಖೆಯಿಂದಾಗಿರ್ಬೋದು, ಬೇರೆ ಬೇರೆ ಇಲಾಖೆ SD, FDA, KPS ಇದು ಯಾವುದೂ ಕೂಡ ನೇಮಕಾತಿಗಳು ನಡೆದಿಲ್ಲ. ಹಲವಾರು ವರ್ಷಗಳಿಂದ ತಯಾರಿಯನ್ನು ನಡೆಸ್ತಾ ಇರುವಂಥ ಸ್ಪರ್ಧಾರ್ಥಿಗಳು ಈ ಒಂದು ನೇಮಕಾತಿಗಳಿಗಾಗಿ ಕಾಯ್ತಾ ಇದ್ದಾರೆ. ಬಟ್ ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗೆ ಹೊಸ ಒಂದು ನೇಮಕಾತಿಯ ಅಧಿಸೂಚನೆಗಳು ಹೊರಬರಬೇಕಿತ್ತು. ಒಂದು ಇದೆಲ್ಲದಕ್ಕೂ ಕೂಡ ತಡೆಯನ್ನು ಒಡ್ಡಿರುವಂಥದ್ದು ಒಳ ಮೀಸಲಾತಿ ವರದಿಯ ಒಂದು ಜಾರಿ. ಈಗ ಆಲ್ರೆಡಿ ಸರ್ಕಾರ ಒಳ ಮೀಸಲಾತಿಯ ವರದಿಯನ್ನು ತಯಾರು ಮಾಡೋದಕ್ಕೆ ಈಗ ಆಲ್ರೆಡಿ ತಂಡವನ್ನು ರೆಡಿ ಮಾಡಿ ಅದಕ್ಕೆ ನಾಗಮೋಹನ್ ದಾಸ್ ಅವರ ನೇತೃತ್ವವನ್ನು ವಹಿಸಿ ಎಲ್ಲವನ್ನ ಕೂಡ ತಯಾರಿ ಮಾಡ್ತಾ ಇದೆ. ಬಟ್ ಅದು ಅಂದುಕೊಂಡಂತೆ ಅಷ್ಟೊಂದು ವೇಗವಾಗಿ ಕೆಲಸ ಸಾಗ್ತಾ ಇಲ್ಲ. ಈಗ ಆಲ್ರೆಡಿ ಒಳ ಮೀಸಲಾತಿದು ತುಂಬ ಡಿಲೇ ಆಗ್ತಾ ಇದೆ ಪ್ರೊಸೆಸ್. ಇಷ್ಟೊತ್ತಿಗೆ ಆಲ್ರೆಡಿ ವರದಿ ಸಲ್ಲಿಕೆ ಆಗಬೇಕಿತ್ತು. ಬಟ್ ಇತ್ತೀಚೆಗಷ್ಟೇ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ ಈ ಒಂದು ಒಳ ಮೀಸಲಾತಿ ವರದಿಯ ಒಂದು ಸಮನ್ವಯತೆಯನ್ನು ಸಾಧಿಸೋದಕ್ಕೆ. ಇನ್ನೂ ಕೂಡ ಈ ವರದಿಯ ವಿಷಯ ಎಷ್ಟು ಡಿಲೇ ಆಗಬಹುದು ಅನ್ನೋದು ತುಂಬ ಜನ ಆಸ್ಪಿರೆಂಟ್ಸ್ಗಳ ಕ್ವಶನ್ ಇದೆ. ಅದರ ಜೊತೆ ನೇಮಕಾತಿಗಳು ಯಾವ ಹಂತದಲ್ಲಿದೆ, ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಂತ ಹಲವಾರು ನೇಮಕಾತಿಯ ಅಧಿಸೂಚನೆಗಳು ಬಾಕಿ ಇವೆ. ವಿಶೇಷವಾಗಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪೊಲೀಸ್ ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳು, ಸಿವಿಲ್ PSI ಹುದ್ದೆಗಳು ಆ್ಯಂಡ್ KPSCಯಲ್ಲೂ ಕೂಡ SD, FDA ಬೇರೆ ಬೇರೆ ಇಲಾಖೆ, ವಾಣಿಜ್ಯ ತೆರಿಗೆ ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲೂ ಈ ಎಲ್ಲ ಹುದ್ದೆಗಳ ನೇಮಕಾತಿಗಳು ಯಾವಾಗ ಆಗಬಹುದು. ವಿಶೇಷವಾಗಿ ಒಂದು ನಿಮಗೆ ಮಾಹಿತಿಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಒಳ ಮೀಸಲಾತಿಯ ಜಾರಿಗೆ ಸರ್ಕಾರ ಯಾಕೆ ಇಷ್ಟೊಂದು ಹಿಂದೇಟನ್ನು ಆಗ್ತಾ ಇದೆ ಅಂದರೆ, ಇಷ್ಟೊಂದು ತಡ ಮಾಡ್ತಾ ಇರೋದು ಏನು ಮುಖ್ಯ ಕಾರಣ ಏನು? ಈಗ ಸಾವಿರಾರು ಹುದ್ದೆಗಳು ಖಾಲಿ ಇವೆ, ಬಟ್ ಅವುಗಳನ್ನು ಭರ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಈಗ ಒಳ ಮೀಸಲಾತಿ ವಿಚಾರ ಕ್ಲಿಯರ್ ಆಗಬೇಕು. ಆ್ಯಂಡ್ ಈ ಒಂದು ರಿಪೋರ್ಟ್ ಯಾವಾಗ ಬರಬಹುದು? ಆಲ್ರೆಡಿ ಮಾರ್ಚ್ ತಿಂಗಳ ಒಂದು ಅಂತ್ಯಕ್ಕೆ ಇದು ಮುಗಿಯುವಂಥದ್ದಿತ್ತು, ಬಟ್ ಇದಿನ್ನಷ್ಟು ಮುಂದಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ಹಾಗಾದರೆ ಒಳ ಮೀಸಲಾತಿ ಜಾರಿಗೆ ಯಾವೆಲ್ಲ ಹಂತಗಳನ್ನು ಈಗ ಕ್ಲಿಯರ್ ಮಾಡ್ಕೊಳ್ಬೇಕಾಗತ್ತೆ ಅಂತಂದರೆ, ಈ ಒಂದು ರಿಪೋರ್ಟನ್ನು ಈಗ ಏನು ಕಮಿಟಿ ತಯಾರು ಮಾಡುತ್ತೆ ಇದನ್ನು ಸರ್ಕಾರಕ್ಕೆ ಅವ್ರು ಕೊಡ್ತಾರೆ. ಆ ನಂತರ ಸರ್ಕಾರ ಇದನ್ನು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಬೇಕು. ಅದಾದ ಮೇಲೆ ಪಬ್ಲಿಕ್ ಅಬ್ಜೆಕ್ಷನ್ಗೆ ಈ ವಿಷಯವನ್ನು ಕೊಡ್ತಾರೆ. ಅದಾದ ನಂತರ ಪಬ್ಲಿಕ್ ಅಬ್ಜೆಕ್ಷನ್ ಎಲ್ಲ ಆದಮೇಲೆ ಫೈನಲ್ ರಿಪೋರ್ಟನ್ನು ಗೆಜೆಟಲ್ಲಿ ಪ್ರಕಟ ಮಾಡಿ ಅದಾದ ಮೇಲೆ ಒಳ ಮೀಸಲಾತಿ ಜಾರಿಗೆ ಬರುತ್ತೆ. ಇಷ್ಟೆಲ್ಲ ಪ್ರೊಸೆಸ್ ಆಗಬೇಕು. ಇದಾದ ಮೇಲೆ ನೇಮಕಾತಿಯ ಒಂದು ಏನು ರೋಸ್ಟರ್ ವೃಂದದ ಬದಲಾವಣೆ ಇದೆಯಲ್ಲ, ಅದರ ಬಗ್ಗೆ DPR ಸೆಕ್ಷನ್ಗೆ ಒಂದು ಮಾಹಿತಿಯನ್ನು ನೀಡಿ, ಆ ನಂತರ ಅದು ಬದಲಾವಣೆ ಆದ ಮೇಲೆ ಹೊಸ ಅಧಿಸೂಚನೆಗಳು ನೇಮಕಾತಿಗಳಿಗೆ ಚಾಲ್ತಿ ಸಿಗಲಿದೆ. ಸೊ ಇಷ್ಟೆಲ್ಲ ಪ್ರೊಸೆಸ್ ಆದ ನಂತರ ಒಳ ಮೀಸಲಾತಿಯ ವಿಷಯ ಏನಾಗುತ್ತೆ, ಕ್ಲಿಯರ್ ಆಗುತ್ತೆ. ಸರ್ಕಾರ ಈ ವಿಷಯವನ್ನು ತುಂಬ ನಿಧಾನಗತಿಯಲ್ಲಿ ಮಾಡ್ತಾ ಇದೆ ಅಂತ ಈಗ ಆಲ್ರೆಡಿ ವಿರೋಧಿಸಿ ಹಲವಾರು ಈ ಒಂದು ಒಳ ಮೀಸಲಾತಿ ಜಾರಿಗೆ ಪರಿಶ್ರಮ ಪಟ್ಟಂಥ ಸಂಘಟನೆಗಳು, ನಾಯಕರುಗಳು ಹೋರಾಟವನ್ನು ಕೂಡ ಆರಂಭಿಸಿದ್ದಾರೆ. ಈಗ ಈ ಒಂದು ಹೋರಾಟಕ್ಕೆ ಸಂಬಂಧಪಟ್ಟಾಗೆ ಇದೇ ಮಾರ್ಚ್ 5ನೇ ತಾರೀಕು ಚಿತ್ರದುರ್ಗದಿಂದ ಒಂದು ಪಾದಯಾತ್ರೆಯನ್ನು ಕೂಡ ಬೆಂಗಳೂರಿಗೆ ಮಾಡಬೇಕು ಅಂತ ಈ ಒಂದು ಸಂಘಟನೆಗಳು ನಿರ್ಧಾರ ಮಾಡಿವೆ. ಸಾಧ್ಯವಾದಷ್ಟು ವಿದ್ಯಾರ್ಥಿ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲವನ್ನ ಕೊಡುತ್ತೆ. ಕಾರಣ ವಿದ್ಯಾರ್ಥಿ ಸಂಘಟನೆಗಳ ಡಿಮ್ಯಾಂಡ್ ಕೂಡ ಇದೇ ಆಗಿದೆ. ಬೇಗ ಈ ಒಳ ಮೀಸಲಾತಿಯ ಒಂದು ವಿಚಾರವನ್ನು ಕ್ಲಿಯರ್ ಮಾಡಿ ನೇಮಕಾತಿಗಳನ್ನು ಮಾಡಿ. ಕಾರಣ ಈಗಿರುವ ಸರ್ಕಾರದಲ್ಲಿ ಆಲ್ಮೋಸ್ಟ್ ಬೊಕ್ಕಸದಲ್ಲಿ ಹಣ ಅನ್ನೋದು ಇಲ್ಲ. ಕಾರಣ ಬರೀ ಯೋಜನೆಗಳಿಗೆ ಕೊಟ್ಟು ಹೊಸ ನೇಮಕಾತಿಗಳಿಗಿಲ್ಲ. ಇನ್ನು KPSC ವಿಚಾರಕ್ಕೆ ಬಂದರೆ ಇನ್ನು KPSC ಅವ್ರ ಜೊತೆ ಇವರೇನು ಡೀಲ್ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಇವರ ಒಂದು ನಡೆ ವಿದ್ಯಾರ್ಥಿಗಳ ವಿರೋಧಿಯಾಗಿ ನಡೀತಾ ಇದೆ. ನೋಡೋಣ ಅದು ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅಂತ. ಇವತ್ತು KPSCಯ ಒಂದು ಮರುಪರೀಕ್ಷೆಯ ವಿರುದ್ಧವಾಗಿ ಅರ್ಜಿಯನ್ನು ಏನು ಸಲ್ಲಿಸಿದ್ದಾರೆ KAT ನ್ಯಾಯಾಲಯದಲ್ಲಿ, ಅದರ ಒಂದು ಫೈನಲ್ ಹಿಯರಿಂಗ್ ಇವತ್ತಿದೆ. ಸೊ ಇವತ್ತು 11 ಗಂಟೆಯಿಂದ ಶುರುವಾಗುತ್ತೆ. ನೋಡೋಣ ಏನಾಗುತ್ತೆ ಅದು ಕೂಡ. ಬಟ್ ಒಳ ಮೀಸಲಾತಿಯ ವಿಚಾರವಂತೂ ಸದ್ಯಕ್ಕೆ ಇನ್ನೂ 3-4 ತಿಂಗಳಿಗಿಂತ ಹೆಚ್ಚು ಎಕ್ಸ್ಟೆಂಡ್ ಆದರೂ ಕೂಡ ಯಾವುದೇ ಆಶ್ಚರ್ಯ ಪಡುವಂಥ ಪ್ರಸಂಗ ಇಲ್ಲ. ಕಾರಣ ಈ ಮಾರ್ಚ್ ಆಯಿತು, ಏಪ್ರಿಲ್, ಮೇ, ಜೂನ್ ತಿಂಗಳದವರೆಗೂ ಒಂದು ಹಂತದವರೆಗೂ ಹೋಗಬಹುದು, ಅದಕ್ಕಿಂತ ಹೆಚ್ಚು ಕೂಡ. ಒಟ್ಟಿನಲ್ಲಿ ಈ ವರ್ಷದ ಅಂತ್ಯದಲ್ಲಿ ನಾವು ಹೊಸ ನೇಮಕಾತಿಯ ಅಧಿಸೂಚನೆಗಳನ್ನು ನಿರೀಕ್ಷೆ ಮಾಡಬಹುದು ಅನ್ನೋ ಒಂದು ಪಾಸಿಬಿಲಿಟಿ, ಸಂಭವನೀಯತೆ ಇದೆ. ಸೊ ಆದರೂ ಕೂಡ ತುಂಬ ಜನ ಈ ವಿಷಯದಿಂದಲೂ ಕೂಡ ಈಗ ತುಂಬ ಸಫರ್ ಆಗ್ತಾ ಇದ್ದಾರೆ. ಕಾರಣ ಕೆಲವ್ರದ್ದು ಏಜ್ ಲಿಮಿಟ್ ಕ್ರಾಸ್ ಆಗ್ತಾ ಬಂತು, ಇನ್ನು ಕೊನೆಯ ಅವಕಾಶ ಕೊಟ್ಟಿದ್ರು KAS ಪರೀಕ್ಷೆಗೂ ಕೂಡ. ಸೊ ಅವರೆಲ್ಲರಿಗೂ ಕೂಡ ಒಂದು ದೊಡ್ಡ ಹೊಡೆತ ಆಗಿದೆ. ಬಟ್ ಆದಷ್ಟು ಬೇಗ ಈ ವಿಷಯ ಬಗೆಹರಿಲಿ ಅಂತ ನಾವು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆ್ಯಂಡ್ ಒಳ ಮೀಸಲಾತಿ ವಿಚಾರದ ಬಗ್ಗೆ ಏನೇ ಅಪ್ಡೇಟ್ಸ್ ಇದ್ರೂ ಕೂಡ, ಅಪ್ಕಮಿಂಗ್ ಏನೇ ಬೆಳವಣಿಗೆಗಳಾದರೂ ಕೂಡ ಅದರ ಬಗ್ಗೆ ನಾನು ಖಂಡಿತವಾಗಿ ಮಾಹಿತಿಯನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.